ಅಮ್ಮ, ಅದಕ್ಕೆ ಕವಿತಾ ಬಂದ್ರ? ಬನ್ನಿ ಬನ್ನಿ, ಅಮ್ಮನ್ ನೋಡಿ.
ಅಮ್ಮ, ಅಮ್ಮ, ಏನಮ್ಮ ಇದೆಲ್ಲ? ಏನಮ್ಮ ಮಾಡ್ಕೊಂಡೆ ನೀನು? ಏನಕ್ಕಮ್ಮ ಹೀಗೆಲ್ಲ ಮಾಡ್ಕೊಂಡೆ? ಯಾಕಮ್ಮ ನಮ್ಗೆ ಹಿಂಗೆ ಮೋಸ ಮಾಡಿದೆ ನೀನು?
ಅಮ್ಮ ಕಣ್ಬಿಡಮ್ಮ, ಎಚ್ಚರ ಮಾಡ್ಕೊಮ್ಮ. ಅಮ್ಮ ನೋಡಮ್ಮ, ನಿನ್ ಮಕ್ಳಿಬ್ರು ವಾಪಸ್ ಬಂದ್ಬಿಟ್ಟಿದೀವಿ ನಿನ್ಗೋಸ್ಕರ. ಕಣ್ಬಿಟ್ಟು ನೋಡಮ್ಮ. ಕವಿತಾ, ಸಮಾಧಾನ ಮಾಡ್ಕೊ. ಕವಿತಾ, ಸಮಾಧಾನ ಮಾಡ್ಕೊ. ಅತ್ತೆಗೇನು ಆಗಲ್ಲ, ಹುಷಾರಾಗ್ತಾರೆ ಕವಿತಾ, ಸಮಾಧಾನ ಮಾಡ್ಕೊ ಪ್ಲೀಸ್. ಇಲ್ಲ ಅದಕ್ಕೆ ಇಲ್ಲ, ನಮ್ಮಮ್ಮ ಇಂಥ ಕೆಲಸ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಮ್ಮಮ್ಮ ತುಂಬಾ ಸ್ಟ್ರಾಂಗ್ ಅನ್ಕೊಂಡಿದ್ದೆ, ಅವಳು ಇಂಥ ಕೆಲಸ ಮಾಡ್ತಾಳೆ ಅನ್ಕೊಂಡಿರ್ಲಿಲ್ಲ. ಅವಳಿಗೆ ಹೇಗಾದ್ರೂ ಮನಸ್ಸು ಬಂತು ಅದಕ್ಕೆ ನಮ್ಮನ್ನ ಈ ಥರ ನಡು ನೀರಲ್ಲಿ ಕೈ ಬಿಟ್ಟು ಹೋಗೋಕ್ಕೆ ಹೇಗೆ ಮನಸ್ಸು ಬಂತು ಅದಕ್ಕೆ? ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಾವ್ ಏನ್ ಮಾಡ್ಬೇಕು ಅದಕ್ಕೆ? ನಾವೇನ್ ಮಾಡ್ಬೇಕು? ನೋಡು, ಆ ಥರ ಏನೂ ಆಗಲ್ಲ, ಪ್ಲೀಸ್ ಸಮಾಧಾನ ಮಾಡ್ಕೊ. ಅದು ಸರಿ ಕವಿತಾ, ನೀವಿಬ್ರು ಯಾಕೆ ಬೆಂಗಳೂರಿಗೆ ಹೋದ್ರಿ? ಶ್ರೀಕಾಂತ್ ಇಲ್ಲಿಂದನೇ ಓಡಾಡ್ತಿದ್ದ ಅಲ್ವಾ, ನೀನು ಯಾಕೆ ಬೆಂಗಳೂರಿಗೆ ಹೋದೆ? ಅತ್ತೆಗೆ ತುಂಬ ಬೇಜಾರಾಗಿದೆ, ಪಾಪ ಅವರೊಬ್ಬರೇ ಇರ್ತಾರಲ್ವಾ ಮನೇಲಿ. ನಾನು ಏನು ಮಾಡಲಿ ಅದಕ್ಕೆ, ನಾನು ಏನು ಮಾಡಲಿ? ಅಮ್ಮ ಹಂಗೆ ಆಡ್ತಾ ಇದ್ಲು, ದುಡ್ಡು ದುಡ್ಡು ಅಂತ ಅಪ್ಪನ ಬಾಯಿಗೆ ಬಂದಂಗೆ ಬೈದು ಕಳಿಸ್ಬಿಟ್ಲು. ನೀವು ಮನೆ ಬಿಟ್ಟು ಹೊರಟೋದ್ರಿ. ನಮ್ಮಿಬ್ರಿಗೂ ಅಮ್ಮನ ಮೇಲೆ ಬೇಜಾರಾಯ್ತು. ಅಣ್ಣ ನಾನು ಇನ್ಮೇಲೆ ಬರಲ್ಲ, ಅಲ್ಲೇ ಕೆಲಸ ಮಾಡ್ಕೊಂಡು ಅಲ್ಲೇ ಮನೇಲಿ ಫ್ರೆಂಡ್ಸ್ ಜೊತೆ ಇರ್ತೀನಿ ಅಂತ ಹೊರಟೋದ. ನನಗೂ ಅಲ್ಲೇ ಇಂಟರ್ವ್ಯೂ ಇತ್ತು, ಅಲ್ಲೇ ಇಂಟರ್ವ್ಯೂ ಸೆಲೆಕ್ಟ್ ಆದರೆ ಅಲ್ಲೇ ಇರ್ತೀನಿ ಅಂತ ನಾನು ಹೋದೆ. ಅದಕ್ಕೆ ಈ ಥರ ಮಾಡ್ಕೋಬೇಡದ ಅದಕ್ಕೆ ನಾವೇನು ಅಲ್ಲೇ ಇರ್ತಿದ್ವಾ, ಇವಳು ಬಿಟ್ಟು ಬರ್ತಿದ್ವಿ ತಾನೆ. ಆಯಿತು, ಸಮಾಧಾನ ಮಾಡ್ಕೋ ಕವಿತಾ, ನೀನೀಗ ಅಳೋದ್ರಿಂದ ಏನು ಪ್ರಯೋಜನ ಇಲ್ಲ. ಈಗ ಡಾಕ್ಟ್ರ್ ಏನು ಹೇಳ್ತಾರೋ ಅದ್ರ ಮೇಲೆ ನಮ್ಮ ನಂಬಿಕೆ ಇದೆ ಅಷ್ಟೇ. ಅತ್ತೆಗೆ ಸ್ವಲ್ಪ ಎಚ್ಚರ ಆದರೆ ಅಷ್ಟೇ ಸಾಕು. ಆಲ್ರೆಡಿ ಒಂದು ದಿನ ಮುಗ್ದೇ ಹೋಯ್ತು. ಸುಮ್ಮನಿರು, ಸಮಾಧಾನ ಮಾಡ್ಕೊ.
ಅಮ್ಮ, ಅಮ್ಮ, ಎಚ್ಚರ ಮಾಡ್ಕೊ ಅಮ್ಮ. ನೋಡು, ನಿನ್ನ ಮಗ ಬಂದಿದ್ದೀನಿ ಶ್ರೀಕಾಂತ್, ನಿನ್ ಬಿಟ್ಟು ಇನ್ನೆಲ್ಲೂ ಹೋಗಲ್ಲಮ್ಮ, ಎಚ್ಚರ ಮಾಡ್ಕೊಮ್ಮ.
ಶ್ರೀಕಾಂತ್ ಹೇಗಿದೆಯಾ? ನಿನ್ನ ನೋಡಿ ಎಷ್ಟು ದಿನ ಆಯ್ತು ಗೊತ್ತಾ? ನಾನು ನೋಡಬೇಕು, ನನ್ನ ಜೊತೆ ಮಾತಾಡಬೇಕು ಅಂತ ನಿಂಗೆ ಅನ್ನಿಸ್ತಾನೆ ಇಲ್ವಾ ಶ್ರೀಕಾಂತ್? ಕವಿತಾ, ಅದಕ್ಕೆ ಅದಕ್ಕೆ ನೋಡಿ, ಅದಕ್ಕೆ ನೋಡಿ, ಅದಕ್ಕೆ ಅಮ್ಮ ಹೆಂಗ್ ಮಾಡ್ಕೊಂಡಿದ್ದಾಳೆ ಅಂತ ನೋಡಿ ಅದಕ್ಕೆ. ಕವಿತಾ, ಸಮಾಧಾನ ಮಾಡ್ಕೊ. ನೋಡು, ಅತ್ತೆಗೆ ಏನೂ ಆಗಲ್ಲ, ಹುಷಾರಾಗ್ತಾರೆ. ನೀನು ಯೋಚನೆ ಮಾಡಬೇಡ ಕವಿತಾ, ಸಮಾಧಾನ ಮಾಡ್ಕೊ. ನೋಡು, ನಾವು ಹಿಂಗೆ ಹತ್ಕೊಂಡು ಕುತ್ಕೊಂಡ್ರೆ ಸರಿ ಹೋಗುತ್ತಾ? ನೀನೊಬ್ಳು ಡಾಕ್ಟ್ರಾಗಿ ಯಾವ ಥರ ಇರಬೇಕು, ನಮಗೆಲ್ಲ ಧೈರ್ಯ ಹೇಳಬೇಕು. ಅದನ್ನ ಬಿಟ್ಟು ನೀನು ಹಿಂಗೆ ಹತ್ಕೊಂಡು ಕುತ್ಕೊಂಡ್ರೆ ಸರಿನಾ? ಹಾಂ, ಆರಾಮಾಗಿರು. ನೋಡು, ಎಲ್ಲ ಒಳ್ಳೇದಾಗತ್ತೆ. ಅತ್ತೆ ಹುಷಾರು ಹಾಗೇ ಆಗ್ತಾರೆ, ಆಯ್ತಾ?
ಅದಕ್ಕೆ ಅಪ್ಪಂಗೆ ವಿಷಯ ಗೊತ್ತಾಯ್ತಾ? ಅಪ್ಪ ಆದ್ರೂ ಬರ್ಲಿಲ್ವಾ?
ಇಲ್ಲ ಶ್ರೀಕಾಂತ್, ಮಾವಂಗೂ ಹುಷಾರಿಲ್ಲ. ನಿನ್ನೆ ತಾನೇ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಿದ್ದೆ. ನಿನ್ನೆ ಹಾಸ್ಪಿಟ್ಲಲ್ಲಿ ಇದ್ರು. ಬೆಳಿಗ್ಗೆ ಅತ್ತೆ ತಾನೇ ಬಂದು ಮಾತಾಡ್ಸ್ಕೊಂಡು ಹೋದ್ರು ಮಾವನ್ನ. ನಿನ್ನೆ ಸಂಜೆನೇ ನಾನು ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದು. ಅವ್ರಿಗೂ ಹುಷಾರಿಲ್ಲ, ಇಲ್ಲ ಅಂದ್ರೆ ಬರ್ದೇ ಇರ್ತಿದ್ರ ಇಂಥ ವಿಷಯದಲ್ಲಿ ಹೇಳು.
ಏನು ಅದಕ್ಕೆ ಹೇಳ್ತಿದ್ದೀರಾ? ಅಪ್ಪನ ನಿನ್ನೆ ಅಮ್ಮ ಬಂದು ನೋಡ್ಕೊಂಡು ಹೋದ್ರಾ? ಅಮ್ಮನ ಮಧ್ಯೆ ಅಪ್ಪನ ಮಧ್ಯೆ ಏನಾದರೂ ಜಗಳ ಆಯ್ತಾ ಅದಕ್ಕೆ?
ಜಗಳ ಅಂತ ಏನೂ ಇಲ್ಲ ಶ್ರೀಕಾಂತ್. ಅತ್ತೆ ಕರೆದ್ರು ಮಾವನ್ನ ಬನ್ನಿ ಅಂತ. ಅತ್ತೆ ಮಾವ ಗೊತ್ತಲ್ಲ, ಇಲ್ಲ, ನೀನು ಇಷ್ಟೆಲ್ಲ ನನಗೆ ಅಂದು ಕಳಿಸಿದ್ಯಾ, ನಂಗೆ ತುಂಬ ಬೇಜಾರಾಗಿದೆ, ನಿನ್ನ ಮುಖ ನೋಡೋಕ್ಕೂ ನನಗಿಷ್ಟ ಇಲ್ಲ ಅಂತ ಹೇಳಿದ್ರು. ಇವರು ನೀವಿಬ್ರು ಇಲ್ಲ, ನೀವು ಬರಲ್ಲ ಅಂದರೆ ನಾನು ಬದುಕಲ್ಲ, ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಾಯಿದ್ರು. ಮಾವ ಅದನ್ನೆಲ್ಲ ಸೀರಿಯಸ್ ಆಗಿ ತಗೊಳ್ಳಿಲ್ಲ. ನಾ ಅವರಿಬ್ರು ಇಲ್ಲ ಅಂದರೆ ನಾನೇನು ಮಾಡಲಿ, ನಾನಂತೂ ಬರಲ್ಲ, ನಿನ್ನ ಮುಖ ನೋಡೋಕ್ಕೂ ನಂಗೆ ಇಷ್ಟೆಲ್ಲ ಹೊಟ್ಟೋಗು ಅಂತ ಹೇಳ್ಬಿಟ್ರು.
ಛೇ, ನಮ್ಮ ಅಮ್ಮನ ಬಿಟ್ಟು ನಾವು ಹೋಗ್ಬಾರ್ದಿತ್ತು, ಅದಕ್ಕೆ ಹೋಗ್ಬಾರ್ದಿತ್ತು. ಯಾಕೋ ತುಂಬ ಬೇಜಾರಾಗ್ತಿದೆ ಅದಕ್ಕೆ.
ಶ್ರೀಕಾಂತ್, ಯೋಚನೆ ಮಾಡಬೇಡ, ಸುಮ್ಮನಿರು. ಅಮ್ಮಂಗೇನೂ ಆಗಲ್ಲ, ಹುಷಾರಾಗ್ತಾರೆ. ನೀವಿಬ್ರು ಆರಾಮಾಗಿರಿ, ಸ್ವಲ್ಪ ಧೈರ್ಯವಾಗಿರಿ. ನೀವು ಹಿಂಗೆಲ್ಲ ಆಡಿದ್ರೆ ನಮಗೂ ಬೇಜಾರಾಗುತ್ತೆ. ಡಾಕ್ಟ್ರ್ ಏನೂ ಆ ಥರ ಹೇಳಿಲ್ಲ ಅಲ್ವಾ? ಈಗ ನೋಡೋಣ ಏನು ಹೇಳ್ತಾರೆ ಅಂತ. ಅತ್ತೆಗೆ ಹೆಚ್ಚಾಗೆ ಆಗುತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಾಂ, ಬನ್ನಿ ಬನ್ನಿ, ಕೂತ್ಕೊಳ್ಳಿ, ಬನ್ನಿ ಶ್ರೀಕಾಂತ್, ಬನ್ನಿ. ಪಿಂಕಿ, ಏನಂದ್ರು ಡಾಕ್ಟ್ರು? ಅತ್ತೆ ಹುಷಾರಾಗ್ತಾರಂತ? ಗೊತ್ತಿಲ್ಲ ಅಕ್ಕ, 24 ಅವರ್ಸ್ ಏನೂ ಹೇಳೋಕ್ಕಾಗಲ್ಲ ಅಂತ ಹೇಳಿದ್ರು. ಆಲ್ರೆಡಿ ಸುಮಾರು ಹೊತ್ತಾಯ್ತಲ್ಲ, ಬೆಳಿಗ್ಗೆನೆ ಕರ್ಕೊಂಡು ಬಂದಿರೋದು ಹಾಸ್ಪಿಟ್ಲಿಗೆ. ಅತ್ತೆಗೆ ಇನ್ನೂ ಎಚ್ಚರ ಆಗಿಲ್ಲ, ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಅಕ್ಕ. ಮಾವ ಯಾಕಕ್ಕ ಬರಲಿಲ್ಲ? ನೀನು ಯಾಕೆ ಮಾವಂಗ ಹಂಗೆಲ್ಲ ಮಾತಾಡ್ದೆ? ಬೇಡ ಬಿಡು, ಈಗ ಮಾತಾಡೋ ಸಮಯ ಅಲ್ಲ, ಅದನ್ನೆಲ್ಲ ನಾನು ಕೇಳಲ್ಲ. ಎಷ್ಟೆಲ್ಲ ಆಗಿದೆ ಗೊತ್ತಾ? ಇದಕ್ಕೆ ನೀನು ಕಾರಣ, ನೀನು ಕಾರಣ. ನನ್ನ ತಂಗಿಯಿಂದ ನಾ ಮನೆ ಉದ್ಧಾರ ಆಗುತ್ತೆ ಅಂತ ನಾನು ಅನ್ಕೊಂಡೆ. ಇವತ್ತು ಈ ಪರಿಸ್ಥಿತಿಗೆ ನೀನು ಕಾರಣ ಪಿಂಕಿ. ಹೌದಕ್ಕ, ಹೌದು. ನೀನು ಹೇಳಲಿಲ್ಲ ಅಂದ್ರೆ ಅದು ನಂಗೆ ಅರ್ಥ ಆಗುತ್ತೆ. ಅತ್ತೆ ಈ ಪರಿಸ್ಥಿತಿಗೆ ಒಂದು ರೀತಿ ನಾನು ಕಾರಣ, ನಾನು ಕಾರಣ. ನಂದು ತಪ್ಪಿದೆ, ನಂದು ತಪ್ಪಿದೆ ಅಕ್ಕ. ಅತ್ತೆ ಹುಷಾರಾದ್ರೆ ಅಷ್ಟೇ ಸಾಕು, ಅತ್ತೆ ಹುಷಾರಾದ್ರೆ ಅಷ್ಟೇ ಸಾಕಕ್ಕ. ಶ್ರೀಕಾಂತ್ ನಿನ್ನ ಜೊತೆ ಮಾತಾಡಿದ್ನಾ? ಇಲ್ಲ ಅಕ್ಕ, ಅವನೆಲ್ಲಿ ನಾನು ಮಾತಾಡಿಸ್ತಾನೆ? ಅವನು ನನ್ನ ಮುಖನೂ ಕೂಡ ನೋಡ್ತಿಲ್ಲ, ಬೇಜಾರಾಗೇ ಇದ್ದಾನೆ. ನಾನು ಏನು ಮಾತಾಡಕ್ಕೆ ಹೋಗ್ಲಿಲ್ಲ. ಕವಿತಾ ಮಾತಾಡಿದ್ಲು, ಅವಳ ಜೊತೆ ಮಾತಾಡ್ತಿದ್ದೆ ಅಷ್ಟೆ. ಅವರೇನು ನನ್ನ ಜೊತೆ ಮಾತಾಡಿಲ್ಲ, ನಾನು ಮಾತಾಡ್ಸೋಕೆ ಹೋಗಿಲ್ಲ. ನೀನೇ ಮಾತಾಡ್ಸು, ಸಮಾಧಾನ ಮಾಡು ಅವನಿಗೆ. ಇಲ್ಲ ಅಕ್ಕ, ಬಂದಾಗ್ಲಿಂದ ನನ್ನ ಕಡೆ ಒಂದ್ಸತಿನೂ ತಿರುಗೂ ನೋಡಲಿಲ್ಲ ಅವನು. ಇನ್ನು ನಾನು ಸಮಾಧಾನ ಮಾಡಿದ್ರೆ ಸಮಾಧಾನ ಮಾಡ್ಕೋತಾನ, ಇನ್ನೂ ಕೋಪ ಮಾಡ್ಕೋತಾನೆ. ಈ ಪರಿಸ್ಥಿತಿಗೆ ನೀನೇ ಕಾರಣ ಅಂತ ನನ್ನ ಮೇಲೆ ರೇಗ್ತಾನೆ. ಅದೆಲ್ಲ ಸರಿ ಇಲ್ಲ, ಬೇಡ ಬೇಡ, ಸುಮ್ಮನೆ ಇರೋದೇ ವಾಸಿ ಅಕ್ಕ. ಇನ್ಮೇ ಇಲ್ಲ ಅಂದರೆ ಇನ್ನೂ ಅವ್ನು ನನ್ನ ಮೇಲೆ ಕೋಪ ಅವ್ನಿಗೆ ಜಾಸ್ತಿ ಆಗುತ್ತೆ. ಆಯಿತು ಬಿಡು, ನೀನು ಹೇಳೋದು ಸರಿನೇ. ಆಯಿತು, ನೀನು ಟೆನ್ಷನ್ ಮಾಡ್ಕೋಬೇಡ, ಏನೂ ಆಗಲ್ಲ, ಅತ್ತೆ ಹುಷಾರಾಗ್ತಾರೆ. ಅಕ್ಕ, ಕವಿತನು ಶ್ರೀಕಾಂತ್ ಏನೂ ತಿಂದಿಲ್ಲ ಅನ್ಸುತ್ತೆ ಬೆಳಗ್ಗೆಯಿಂದ. ಇಲ್ಲೇ ಕೆಳಗಡೆ ಕ್ಯಾಂಟೀನ್ ಇದೆ, ಕರ್ಕೊಂಡು ಹೋಗಿ ಏನಾದರೂ ತಿನ್ಸ್ಕೊ ಬರ್ತೀಯಾ? ನಾನು ಅತ್ತೆ ಜೊತೆನೇ ಇರ್ತೀನಿ. ಹಾಂ ಆಯಿತು. ಹಾಂ ಕವಿತಾ ನಡಿ, ಏನಾದರೂ ತಿನ್ನುವಂತೆ, ಶ್ರೀಕಾಂತನು ಕರ್ಕೊಂಡು ಹೋಗೋಣ. ಬೇಡ ಅದಕ್ಕೆ, ಬೇಡ, ನನಗೇನು ಬೇಡ, ನನಗೇನು ಬೇಡ ಅದಕ್ಕೆ. ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅದಕ್ಕೆ. ನಂಗೆ ತುಂಬ ಬೇಜಾರಾಗ್ತಿದೆ. ಪುಟ, ಏನೂ ಆಗಲ್ಲ, ಅಮ್ಮ ಹುಷಾರಾಗ್ತಾರೆ ಆಯ್ತಾ? ನೀನು ಹಿಂಗೆಲ್ಲ ಆಡಿದ್ರೆ ಹಿಂಗೆ ಅರ್ಥ ಮಾಡ್ಕೋಬೇಕಲ್ವಾ? ಹಾಂ ನಡಿ ನಡಿ ಹೋಗೋಣ. ಕವಿತಾ ಪ್ಲೀಸ್ ಹಠ ಮಾಡಬೇಡ, ಹೋಗು, ತಿಂಡಿ ತಿನ್ಕೊಂಡು ಬಾ ಹೋಗು. ಅತ್ತೆ ಹುಷಾರಾಗ್ತಾರೆ, ಹೋಗಿ ತಿಂಡಿ ತಿನ್ಕೊಂಡು ಬಾ. ಶ್ರೀಕಾಂತನು ಕರ್ಕೊಂಡು ಹೋಗು.
ಬಾ, ಒಳ್ಳೆ ಮಾತಾಡಿ ಹೇಳಿದ್ರೆ ಕೇಳಬೇಕು ಈಗ ಕವಿತಾ ನೀನು, ಬಾ. ಪಾಪ ಶ್ರೀಕಾಂತ್ ಏನು ತಿಂದಿಲ್ಲ ಅವ್ನು ಬೆಳಗ್ಗೆಯಿಂದ ಅನ್ಸುತ್ತೆ. ಹಿಂಗಾಗಿದ್ದಾನೆ ನೋಡು, ತುಂಬ ವೀಕ್ ಆಗಿಬಿಟ್ಟಿದ್ದಾನೆ. ಮೊದಲು ಥರ ಇಲ್ವೇ ಇಲ್ಲ. ಮುಕ್ತಲಂತೂ ಆ ಖುಷಿ, ಆ ಮೊದಲು ನಗು ಏನೂ ಇಲ್ಲ, ಹೆಂಗಿದ್ದಾನೆ. ಅವ್ನು ನೋಡಿದ್ರೆ ನನಗೆ ಬೇಜಾರಾಗುತ್ತೆ. ನಿನಗೆ ಮಾತ್ರ ನಾನು ನೋಡಬೇಕು, ಮಾತಾಡ್ಸ್ಬೇಕು ಅಂತ ಅನ್ನಿಸ್ತಾನೆ ಇಲ್ಲಲ್ಲ ಶ್ರೀಕಾಂತ್. ಅಂತ ತಪ್ಪು ನಾನು ಏನು ಮಾಡಿಬಿಟ್ಟೆ? ಆಯ್ತು ಬಿಡು, ಅದು ಎಷ್ಟು ದಿನ ಇದೇ ಥರ ಸಾಧಿಸ್ತೀಯೋ ಸಾಧಿಸು. ಕಣ್ಬಿಡಿ ಅತ್ತೆ, ಕಣ್ಬಿಡಿ. ನಾವು ಅಳೋದು, ನಾವು ಬೇಜಾರು ಮಾಡ್ಕೋತಿರೋದು ನಿಮ್ಗೆ ಗೊತ್ತಾಗ್ತಿಲ್ವಾ ಅತ್ತೆ? ನಿಮಗೆ ಎಷ್ಟು ನೋವು ಕೊಡ್ತೀರತ್ತೆ? ಎದ್ದೇಳಿ, ಎಚ್ಚರ ಮಾಡ್ಕೊಳ್ಳಿ ಅತ್ತೆ. ಅತ್ತೆ, ಶ್ರೀಕಾಂತ, ಶ್ರೀಕಾಂತ, ಶ್ರೀಕಾಂತ. ಅತ್ತೆ, ಅತ್ತೆ, ಶ್ರೀಕಾಂತ್ ಅಂತಿದ್ದೀರಾ? ಶ್ರೀಕಾಂತ್ ಇದಾರ ಅತ್ತೆ, ಬಂದಿದ್ದಾರೆ. ಇವಾಗ ತಾನೇ ತಿಂಡಿ ತಿನ್ನಕ್ ಹೋದ್ರು, ಬಂದ್ಬಿಡ್ತಾರತ್ತೆ. ಅತ್ತೆ ಎಚ್ಚರ ಮಾಡ್ಕೊಳ್ಳಿ. ಹಂಗೇನೆ ಕವಿತಾನು ಬಂದಿದ್ದಾಳೆ, ನಾನು ಬಂದಿದ್ದೀನಿ, ಪ್ರೇಮಕ್ಕನು ಬಂದಿದ್ದಾಳೆ. ಎಚ್ಚರ ಮಾಡ್ಕೊಳ್ಳಿ ಅತ್ತೆ, ಎಚ್ಚರ ಮಾಡ್ಕೊಳ್ಳಿ. ಕವಿತಾ, ಶ್ರೀಕಾಂತ. ಅತ್ತೆ, ಕವಿತಾ ಶ್ರೀಕಾಂತ ಇಬ್ರು ಬಂದಿದ್ದಾರೆ. ಎದ್ದೇಳಿ ಅತ್ತೆ, ಕಣ್ಬಿಡಿ, ಕಣ್ಬಿಡಿ ಅತ್ತೆ. ಎಚ್ಚರ ಮಾಡ್ಕೋತಿದ್ದೀರಾ? ಎಚ್ಚರ ಮಾಡ್ಕೊಳ್ಳಿ, ಎಚ್ಚರ ಮಾಡ್ಕೊಳ್ಳಿ ಅದಕ್ಕೆ ಅತ್ತೆ.